ಹರಿ ಓಂ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಮತ್ತೆ ಇನ್ನೊಂದು ಸ್ತೋತ್ರ ತೊಗೊಂಬಂದಿದ್ದೀನಿ ಮುಂದೆ. ಯಾವುದು ಅಂತ ನಿಮಗೆ ಚೆನ್ನಾಗಿ ಗೊತ್ತು, ಹೌದಲ್ವಾ? ನಾವಿವಾಗ ಯಾವುದು ಸ್ತೋತ್ರ ಕಲಿತಾ ಇರೋದು? ಶ್ರೀ ಪ್ರಸನ್ನ ಆಂಜನೇಯ ಸ್ತೋತ್ರ, ಹೌದಲ್ವಾ? ಸೊ ಹಾಗಾಗಿ ಇದರಲ್ಲಿ ನಾನು 5 ಶ್ಲೋಕಗಳನ್ನ ನಾನು ಹೇಳಿಕೊಟ್ಟು ಆಯಿತು, ಹೌದಲ್ವಾ? ಮೊದಲನೇದು, ಎರಡನೇದು, ಮೂರನೇದು ಒಂದೇ ಒಂದು ಹಾಕಿದ್ದೆ. ಈಗ 4, 5 ಆಯಿತು. ಈಗ 6, 7 ಇದಾದರೆ ನಾವು ಆಂಜನೇಯ ಸ್ವಾಮಿ ಸ್ತೋತ್ರ ಕೂಡ ಮುಗಿಸ್ಕೊಂಡ್ವಿ, ಹೌದಲ್ಲ? ಎಷ್ಟು ಬೇಗ ಸಂಕಟನಾಶನ ನಾಮ ಶ್ರೀ ಗಣೇಶ ಸ್ತೋತ್ರ ನಮಗೆ ಬರ್ತಾ ಆಯಿತು. ಈಗ ನಮಗೆ ಆಂಜನೇಯ ಸ್ತೋತ್ರ ಕೂಡ ಇನ್ನೇನು ಬರ್ತಾ ಇದೆ. ಈ 2 ಶ್ಲೋಕಗಳಿದ್ರಲ್ಲಿ ಕಲ್ತ್ಬಿಟ್ರೆ ಆಂಜನೇಯ ಸ್ತೋತ್ರ ಕೂಡ ನಾವು ಕಲ್ತಂಗಾಯಿತು, ಹೌದಲ್ಲ? ಈಗ ಹೇಳೋಣ. ಈಗ 6ನೇದು. ರಂಭಾವನ ವಿಹಾರಾಯ ಗಂಧಮಾದನವಾಸಿನೇ ಸರ್ವ ಲೋಕೈಕನಾಥಾಯ ಮಂಗಳಂ ಶ್ರೀ ಹನುಮತೆ. ಇನ್ನೊಮ್ಮೆ ಹೇಳೋಣ. ರಂಭಾವನ ವಿಹಾರಾಯ ಗಂಧಮಾದನವಾಸಿನೇ ಸರ್ವಲೋಕೈಕನಾಥಾಯ ಮಂಗಳಂ ಶ್ರೀ ಹನುಮತೆ. ಇದು 6ನೇ ಸ್ಟಾನ್ಸ, ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿ ಸ್ತೋತ್ರದ್ದು 6ನೇ ಸ್ಟಾನ್ಸ ಇದು. ಈಗ ನೆಕ್ಸ್ಟು 7th stanza, ಅಂದರೆ ಈ ಒಂದು ಸ್ತೋತ್ರದ ಕಡೇ ಅಧ್ಯಾಯ ಅಥವಾ ಕಡೇ ಸ್ತೋತ್ರನ ಕಲ್ತ್ಕೊಳ್ಳೋಣ ಈಗ. ಪಂಚಾನನಾಯ ಭೀಮಾಯ ಕಾಲನೇಮಿಹರಾಯ ಚ ಕೌಂಡಿನ್ಯಗೋತ್ರಜಾತಾಯ ಮಂಗಳಂ ಶ್ರೀ ಹನುಮತೆ. ಇನ್ನೊಮ್ಮೆ ಹೇಳೋಣ. ಪಂಚಾನನಾಯ ಭೀಮಾಯ ಕಾಲನೇಮಿಹರಾಯ ಚ ಕೌಂಡಿನ್ಯಗೋತ್ರಜಾತಾಯ ಮಂಗಳಂ ಶ್ರೀ ಹನುಮತೆ. ಶ್ರೀ ಪ್ರಸನ್ನಾಂಜನೇಯ ಸ್ವಾಮಿ ಸ್ತೋತ್ರಂ ಸಂಪೂರ್ಣಂ. ಇಲ್ಲಿಗೆ ಶ್ರೀ ಪ್ರಸನ್ನಾಂಜನೇಯ ಸ್ವಾಮಿ ಸ್ತೋತ್ರ ಕೂಡ ಇಲ್ಲಿಗೆ ಆಯಿತು. ಸಂಕಟನಾಶನ ನಾಮ ಶ್ರೀ ಗಣೇಶ ಸ್ತೋತ್ರ ಹೇಳ್ಕೊಟ್ಟೆ ಸ್ತೋತ್ರಗಳಲ್ಲಿ. ಈಗ ಶ್ರೀ ಪ್ರಸನ್ನಾಂಜನೇಯ ಸ್ವಾಮಿ ಸ್ತೋತ್ರ ಹೇಳ್ಕೊಟ್ಟಿದ್ದೀನಿ. ಮತ್ತು ಇದ್ರದ್ದು ಒಂದು ಫುಲ್ ವಿಡಿಯೋ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗಾಗಿ ನಿಮಗೆ ಎರಡೆರಡು ಸ್ಟ್ಯಾನ್ಸ ಕಲೀಲಿಕ್ಕೂ ಈಸಿ ಆಗುತ್ತೆ, ಮತ್ತೊಂದು ಸಲ ಪೂರ್ತಿ ರಿವಿಷನ್ ಕೂಡ ನಿಮಗೆ ಸಿಗುತ್ತೆ. ಮತ್ತು ಇನ್ನೊಂದು ವಿಡಿಯೋ ಒಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಕಲಿಯೋರಿಗೆ ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ನಮಸ್ಕಾರ.